ತಹಶೀಲ್ದಾರಗೆ ಕಡ್ಡಾಯ ರಜೆ ನೀಡಿ ಮನೆಗೆ ಕಳುಹಿಸಿದ ಜಿಲ್ಲಾಧಿಕಾರಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯನ್ನು ಆಚರಿಸಲು ನಿರ್ಲಕ್ಷ್ಯ ವಹಿಸಿದ ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಇವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ತಾಲೂಕು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಪದಾಧಿಕಾರಿಗಳು ಕಳೆದ ಗುರುವಾರದಿಂದ ಲಕ್ಷ್ಮೇಶ್ವರ ತಹಶೀಲ್ದಾರ್ ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಿದ್ದರು. ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಗದಗ ಜಿಲ್ಲಾಧಿಕಾರಿ ಸಿ.ಎನ್. ಶ್ರೀಧರ್ ಇವರು ಭೇಟಿ ನೀಡಿ ಧರಣಿ ಕುಳಿತ ಸಮಾಜದ ಮುಖಂಡರೊಂದಿಗೆ ಮಾತುಕತೆ ನಡೆಸಿ ತಹಶೀಲ್ದಾರ್ ಮಾಡಿದ ತಪ್ಪಿಗೆ ಜಿಲ್ಲಾಧಿಕಾರಿಗಳು ಕ್ಷಮೆಯಾಚಿಸುವ ಮೂಲಕ ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯಲು ಯಶಸ್ವಿಯಾದರು. ಜಿಲ್ಲಾಧಿಕಾರಿ ಶ್ರೀಧರ್ ಇವರು ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಇವರನ್ನು ಕಡ್ಡಾಯವಾಗಿ ರಜೆಯ ಮೇಲೆ ಮನೆಗೆ ಕಳುಹಿಸುವ ಮೂಲಕ ಇವರು ಗದಗ ಜಿಲ್ಲೆಯ ಯಾವುದೇ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸದಂತೆ ಕ್ರಮ ಕೈಗೊಳ್ಳುವ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಮುಂದುವರೆದು ಮಾತನಾಡಿದ ಜಿಲ್ಲಾಧಿಕಾರಿಗಳು, ವೀರಶೈವ ಪಂಚಮಸಾಲಿ ಸಂಘದವರು ಒಂದು ದಿನಾಂಕ ನಿಗದಿಪಡಿಸಬೇಕು, ಮತ್ತೊಮ್ಮೆ ಅದ್ಧೂರಿಯಾಗಿ ಚೆನ್ನಮ್ಮ ಜಯಂತಿ ಆಚರಣೆಗೆ ಕ್ರಮ ಕೈಗೊಳ್ಳುವ ಮೂಲಕ ನಾನು ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಾಗಿ ತಿಳಿಸಿದರು. News bureau Chandrashekhar Somannavar.
ಆಗಿಲ್ಲ.
ದೇಶದ ಹೆಸರು ಹೇಳ್ಬೇಕು sir, nation.
National icon. ಸ್ವತಂತ್ರ ಅಂದ್ರೆ ಏನು ಅಂತ ನಮ್ಮವ್ರಿಗೆ ಅರ್ಥ ಆಗಿ ಗುಂಪಾಗಿಂತ ಮುಂಚೆ ಯುದ್ಧ ಮಾಡಿದವಳು ಅವಳು. ನಾವು ನಮ್ತನ ಅಂತ ಹೇಳಿ. ಸೊ ಅಂಥವ್ರದನ್ನ ನಾವು ಯಾವ್ದೋ ಸಮುದಾಯ ಅಂತಲ್ಲ, ಸಮುದಾಯಕ್ಕೆ ಹೆಮ್ಮೆ ಅದು. ನಮ್ಮವರೊಬ್ರು ಅಂತ ಹೇಳೋದು ದೊಡ್ಡ ಹೆಮ್ಮೆ. ಅರೆ ನಮ್ಮ ರಾಜ್ಯದವರು, ನಮ್ಮ ದೇಶದವರು ಅನ್ನೋದು ಮಿಕ್ದವ್ರಿಗೆಲ್ಲ ಹೆಮ್ಮೆ ಇರಲೇಬೇಕು. ಅಂಥದಕ್ಕೆ ಅಗೌರವ ಮಾಡೋದು ಯಾರು ಒಪ್ಪಕ್ಕಾಗೋದಿಲ್ಲ. That will agree. ಈ ನಂದೊಂದು ಬೇಡಿಕೆ, ಈಗ ಯಾವತ್ತು ಹೇಳ್ತೀರೋ ಅವತ್ತು ನಾನು ಬರ್ತೀನಿ, ಇಲ್ಲಿ ಜಯಂತಿ ಮಾಡೋಣ, ನಾನು ಬರ್ತೀನಿ.
ಅಲ್ಲ, ಇವ್ರದ್ದು
ಇವ್ರದ್ದು ಗೌರ್ಮೆಂಟ್ ಕಳಿಸ್ತೀನಿ ಬಿಡ, ಆಗತ್ತೆ.
ಈಗ ಮುಗಿದ್ಬಿಟ್ಟೆ. ಅವಾಗ ಮಾಡ್ತೇವೆ ಸರ್ ಜಯಂತಿ. ಇಲ್ಲ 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 ಸರ್, ಏ ಹಠ ಇಲ್ಲ
ಹಠ ಹಿಡಿಬಾರ್ದಪ್ಪ.
ನಿಮ್ಮನ್ನ ಇಟ್ಕೊಂಡ ಮಾಡ್ತೀವಿ ನಾವು, ನಿಮ್ಮನ್ನ ಇಟ್ಕೊಂಡ ಮಾಡ್ತೀವಿ, ನಮಗೂ ಖುಷಿ ಆಗತ್ತೆ.
ಸರ್, ಸರ್ ಏನಿಲ್ಲ ಸರ್, ನಿಮ್ಮ ಇಟ್ಕೊಂಡು ನಿಮ್ಮ ಸಮ್ಮುಖ ಇಲ್ಲ ಸರ್. ಅಮಾನತ್ ಆಗೋಲ್ಲಿವರೆಗೂ ನಾವು
ಸ್ವಲ್ಪ ಸುಮ್ಕಿರಿ, ಎಲ್ಲರೂ ಮಾತಾಡ್ಕೊಂಡ್ರಿ. ಕೈ ಮುಗಿತೀವಿ ಯಪ್ಪ, ನಾವು ಕೈ ಮುಗಿತೀವಿ, ಸ್ವಲ್ಪ ಸುಮ್ಕಿರ್ರಿ, ಎಲ್ಲರೂ ಮಾತಾಡ್ರ.
ಸರ್. ಸರ್ ಸರ್ ಒಂದ ದೊಡ್ಡ ವಿಷಯ ನಿಮ್ಗೆ ಏನು ಅನ್ಸವಲ್ದಲ್ಲ ಸರ್, ನಿಮ್ಗೆ ಅದ ವಿಚಿತ್ರ ಅನ್ಸ್ತೈತಿ.
ಮಂಜುನಾಥ್ ಅವರೇ,
ಆ ಒಂದು ರಾಷ್ಟ್ರ ಮಾತೆಗೆ ಅಗೌರವ ತೋರಿದಂತವ್ರು ಒಬ್ಬನ ಅಮಾನತ್ ಏನ್ ಸರ್ ಕಂಪಲ್ಸರಿ ರಜೆ ಮ್ಯಾಗ ಓಡ್ಸೋದು ಏನು ಅದೇನ್ ಸರ್ ಅದು?
ಕಂಪಲ್ಸರಿ ರಜೆ ಮೇಲೆ ಓಡಿಸೋದು ಸಣ್ಣ ಕೆಲಸನೇನ? It is ನನ್ನ ಹಿಡಿತದಲ್ಲಿ it is equal to suspension. ನನ್ನ ಅಧಿಕಾರ ಅವಧಿ ವ್ಯಾಪ್ತಿಯಲ್ಲಿ ಅವನಿಗೆ ಕಂಪಲ್ಸರಿ ನೀನು ಕಚೇರಿಗೆ ಬರೋದು ಬೇಕಾಗಿಲ್ಲ, ನೀನು ಹೋಗು ಅಂತ ಹೇಳೋದು ಸಸ್ಪೆನ್ಷನ್ಗೆ ಸಮವಾದ ಪನಿಷ್ಮೆಂಟ್ ನಾನು ಕೊಡೋದು. ಅರ್ಥ ಆಯ್ತಾ? ಅದನ್ನ ಸರ್ಕಾರದಲ್ಲಿ ಇದಾಗ್ತದೆ. ನಾನು ನಿನ್ನೆ ಅದಕ್ಕೇನೆ ಶಿರಟಿಂದ ಅವ್ರನ್ನ ಕರೆಸಿ ಚಾರ್ಜ್ ತಗೋ ಅಂತ ಹೇಳಿ ಅವನ್ನ ಓಡಿಸಿದ್ದೆ.
ಅದು ಇನ್ನೊಂದು ಯಾವ ತಲೆಗೆ ಏನಿದೆ ಗೊತ್ತದ ಮತ್ತೆ.
ಒಂದು ದೈತ್ಯ ದೇವತೆ, ಆಕೆಯ ಸ್ವಾಭಿಮಾನ ಕಿಚ್ಚು ಏನಿದೆ ಅದು ಎಲ್ಲರಿಗೂ ಪಸರಿಸಿ ಎಲ್ಲರಲ್ಲೂ ಸ್ವಾಭಿಮಾನ ತರಬೇಕಾದಂಥ ವಸ್ತು ಅಥವಾ ವಿಚಾರ. ಆ ವಿಚಾರಕ್ಕೆ ಅಗೌರವ ತರೋದು ಅಷ್ಟು ಶೋಭೆ ತರೋದಲ್ಲ. ಯಾರೇ ಒಬ್ಬ ಸಾಮಾನ್ಯ ಮನುಷ್ಯ ಮಾಡಿದ್ರೆ ಅದು ಏನೋ ಒಂದು ಸ್ವಲ್ಪ ಬೈದು ತಿದ್ದಬೋದು. ಆದರೆ ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿಯಾಗಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅರಿವಿಗೆ ತಗೊಳ್ಳದೆ ಮಾಡಿರೋದು ತಹಸೀಲ್ದಾರ್ದು ಒಪ್ಪಕ್ಕಾಗದಿರೋ ಕಾರ್ಯ ಅದು. ಅದು ನಮಗೂ ಸರಿ ಕಾಣಿಸ್ಲಿಲ್ಲ. ಇಲ್ಲಿ ಬಂದ್ಮೇಲೂ ಸುಮಾರು ವಿಚಾರಗಳು ಗೊತ್ತಾಯಿತು. ಅವ್ರು ಮಾಡಿದ ತಪ್ಪು, ಅದು ತಪ್ಪಾಗ್ದಂಗೆ ನೋಡ್ಕೋಬೇಕು. ಇನ್ನು ಮುಂದಕ್ಕೆ ಈ ತಾಲೂಕಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಎಲ್ಲೂ ಈ ರೀತಿ ತಪ್ಪಾಗ್ದಂಗೆ ನೋಡ್ಕೊತೀವಿ. I will take that. ಇದು ಮತ್ತು ಜಿಲ್ಲಾಧಿಕಾರಿಯಾಗಿ ನನ್ನ ಹಿಡಿತದಲ್ಲಿ ಅವನಿಗೆ ಸಸ್ಪೆಂಡ್ ಮಾಡೋಕ್ಕೆ ಅಧಿಕಾರ ಇಲ್ಲದಿದ್ರು ಅವನ ರಜದ ಮೇಲೆ ಮುಂದೆ ಆದೇಶ ಕೊಡೋರ್ಗು ನಿನ್ನ ಕಚೇರಿಗೆ ಬರಬಾರ್ದು ಅಂತ ಕಳ್ಸೋಕ್ಕೆ ನನಗೆ ಅಧಿಕಾರ ಇದೆ. ಅವ್ನು ನೆನ್ನೆನೇ ಅದು ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಸೊ ನಾವು ಮುಂದೆ ಆದೇಶ ಕೊಡೋವರೆಗೂ ಅವನು ಕಚೇರಿಗೆ ಬರೋಕ್ಕೆ ದಾರಿ ಇಲ್ಲ. Is been sent out and it is equal to suspension district administration. ಅದು ಮಾಡಿದ್ದೀವಿ. ನಂತರ ಮುಂದಕ್ಕೆ ಸರ್ಕಾರದ ಹಂತದಲ್ಲಿ ಕ್ರಮ ಆಗ್ತದೆ. 100ಕ್ಕೆ 99.999 ಅವ ಇಲ್ಲಿಗೆ ಬರೋದು ಅವಕಾಶ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಸರ್ಕಾರದಲ್ಲಿ ಆ 0.0001 ಏನಿದೆ ಅದರದ್ದು ನೋಡುವ, ಅದು ಅಷ್ಟು ಸುಲಭವಾಗಿ ಆಗುವಂಥ ವಿಚಾರ ಅಲ್ಲ. ಮತ್ತು ಇನ್ನೊಂದು ನಾನು ಹೇಳೋದು, ಚೆನ್ನಮ್ಮಂಗೆ ಅವ ಅಗೌರವ ತೋರದಂತ ನಾವು ಚೆನ್ನಮ್ಮನ ಜಯಂತಿ ಮಾಡೋದನ್ನ ನಿಲ್ಲಿಸಬಾರ್ದು. ನಾವು ಒಂದಿನ ಗುರ್ತು ಮಾಡಿ ಅದನ್ನು ಅದ್ದೂರಿಯಾಗಿ ಮಾಡೋಣ. ಚೆನ್ನಮ್ಮ ಒಂದು ಸಮಾಜಕ್ಕೆ ಸೇರಿದ ವ್ಯಕ್ತಿ ಅಲ್ಲ, ಪ್ರತಿಯೊಬ್ಬ ಭಾರತೀಯನಿಗೂ ಭಾರತದಲ್ಲಿ ಸ್ವತಂತ್ರದ ಕಿಚ್ಚು ಹತ್ಕೊಳ್ಳೋಕ್ಕಿಂತ ಮುಂಚೆ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದ ವ್ಯಕ್ತಿ ಆಕೆ. ಆಕೆಯ ನೆನಪನ್ನು ನಾವು ಎಂದೂ ಮರಿಬಾರ್ದು. ಆಕೆದು ನೀವು ಯಾವತ್ತು ಡೇಟ್ ಹೇಳ್ತೀರೋ ಅವತ್ತು 90ಕ್ಕೆ 100ಕ್ಕೆ 110 ಭಾಗ ನಾನು ಬರ್ತೀನಿ ಅವತ್ತು ಇಲ್ಲಿ ಆಚರಿಸ್ತೀನಿ. Thank you. ನಮ್ಮ ಮಾತಿಗೆ ಹೋಗೊಟ್ಟು ಅದಕ್ಕೆ ಇಲ್ಲಿವರೆಗೂ ಬಂದಿದೆ.
ಸರ್ಕಾರ ಕಾರ್ಯಕ್ರಮನ ಧಿಕ್ಕರಿಸಿ ಒಂದು ಪೂರ್ವ ಸಭೆ ಅಂತ ಇಡೀ ರಾಜ್ಯ ತುಂಬ ಆಗೈತೆ ಸರ್. ಬಹುತೇಕ ಲಕ್ಷ್ಮೇಶ್ವರ ತಾಲೂಕು ಹೊರತುಪಡಿಸಿ ಇಡೀ ರಾಜ್ಯ ತುಂಬ ಪೂರ್ವ ಸಭೆ ಆಗೈತಿ. ಇಂತಿಂಥ ತಾರೀಕಿಗೆ ಜಯಂತಿಗೆ ನೀವೆಲ್ಲ ಭಾಗವಹಿಸ್ರಿ ಅಂತೇಳಿ ಆ ಪೂರ್ವ ಸಭೆದಾಗ ತಿಳಿಸಿ, ಆ ಜಯಂತಿ ದಿವಸ ಒಂದು ಎಲ್ಲರೂ ತಾಲೂಕು ಇಲ್ಲಿ ನಿಮ್ಮ ದಂಡಾಧಿಕಾರಿ ಕಚೇರಿಯಿಂದ ಫೋನ್ ಮಾಡಿ ಹಿರಿಯರೆಲ್ಲ ಬಂದು ಭಾಗವಹಿಸಕ್ಕೆ ಎಲ್ಲ ಹೇಳ್ತಾರೆ. ಒಂದು ಪೂರ್ವ ಸಭೆನೂ ನಡೆದಿಲ್ಲ ಲಕ್ಷ್ಮೇಶ್ವರ ತಾಲೂಕಿನಾಗ. ಆ ಸಮಾಜದವರಿಗೆ ಜಯಂತಿ, ಅವರ ಜಯಂತಿನ ಮಾಡಿದ್ದಿಲ್ಲ, ಅವರೆಲ್ಲ ಬಂದು ಸ್ಟ್ರೈಕ್ ಕುಂತಿದ್ರು. ಪಾಪ ಅವ್ರ ಕಸಬಡ್ರೆ ಬಂದು ಒಂದು ಫೋಟೋ ಇಟ್ಟು ದೌಡ್ ದೌಡ್ ಮಾಡ್ರಿ ಅಂತ ಹೇಳಿದ್ರಂತ. ಈಗ ಒಬ್ಬ ಪಾಪ ನಿಮ್ಮ ಎ ಸಿ ಸಾಹೇಬ್ ಒಂದು ಹೇಳಿದ್ರು, ಅದು ಮಾಡಿಲ್ಲ, ದೌಡ್ ದೌಡ್ ಮಾಡ್ರಿ ಅಂತ ಹೇಳಿದ್ರು ಅಂತ. ಹೊಳ್ಳಿ ಅಷ್ಟೆಲ್ಲ ಆಗಿಲ್ಲ, ಇಲ್ಲೇ ನಾವು ಧರಣಿ ಕುಂತಾಗ ತಹಶೀಲ್ದಾರ್ ಗಾಡಿ ಇಳಿದು ಬಂದು, ಏ ಅದೆಲ್ಲ ಇರ್ತೈತಿ ಬಾರಪ್ಪ ಅಂತೇಳಿ ಹಿಂಗೆ ಕೈ ಹಿಡಿದು ಕರ್ಕೊಂಡು ಹೋಗ್ತಾರ.
ಹಾಂ, ಕೈ ಹಿಡಿದು ಹೇಳ್ತಾರೆ.
ಏನು ದೇಶ ಸರ್, ಒಂದು ರಾಷ್ಟ್ರ ಮಾತೆ ಕೊಡಂತ ಗೌರವ ನಾವು ತಾಲೂಕು ದಂಡಾಧಿಕಾರಿಗಳಿಗೆ.
ಅವ್ರಿಗೇನು ಕಾಮನ್ ಸೆನ್ಸ್ ಇಲ್ಲ ಸರ್. ಎಲ್ಲ ರೈತಾಪಿ ಕುಟುಂಬದವ್ರು ಸರ್, ನಾವೆಲ್ಲ ಮುಸ್ಲಿಂ ಫ್ಯಾಮಿಲಿ ಏನು ಅಗರ್ಭ ಶ್ರೀಮಂತರಲ್ಲ. ಇಲ್ಲೆಲ್ಲ ರೈತಾಪಿ ದನ ಎತ್ತು ಎಮ್ಮೆ ದಿನನಿತ್ಯ ಸಮಸ್ಯೆ ಅಲ್ಲ ಸರ್. ಇಲ್ಲ ಇಲ್ಲಿ ಕುಂತಾರಂದ್ರೆ ಮನ್ಯಾಗ ಅಷ್ಟು ದನ ಅದಾವು, ನೀರು ಕುಡಿಸ್ಬೇಕಂತ 2 ತಿಂಗಳಾತ ಲಕ್ಷ್ಮೇಶ್ವರಕ್ಕೆ ನೀರು ಬಂದಿಲ್ಲ ಪಾಪ. ಆ ಬೋರಿನ ಯಾವ ಇವ ನೀರು ಹೊತ್ತು ಬರೋಂಥ ಪರಿಸ್ಥಿತಿಯಾಗ ಒಂದು ಇಂಥದ್ದೊಂದು ಅಗೌರವ ತೋರಿ ಇದು ಯಾರಿಗೆ ಸರ್? ಎಲ್ಲ ಸೇಮ್. ತಾವು ಜಿಲ್ಲಾಧಿಕಾರಿ ಇದ್ದೀರಿ ಸರ್, ನಿಮ್ಮ ಆಡಳಿತದಾಗ ಇಂಥ ಒಬ್ಬ ಆಗಿದ್ದು ಸರ್ ತಮಗೂ ಮುಜುಗರ ಅನ್ನಿಸ್ತೈತೆ ಸರ್. ಇದು ಇಂಥವ್ರು ಮಾಡೋದ್ರಿಂದ ತಮ್ಮ
ಕಾನೂನು ಒಗ್ಗೂಡ್ಕೊಂಡು ನಡ್ಕೊಂಡು ಹೋಗ್ಬೇಕು. ಒಗ್ಗೂಡ್ಕೊಂಡು ನಡ್ಕೊಂಡು ಹೋಗ್ದಾಗ ಯಾರ್ಯಾರ ಜೊತೆಲಿದ್ದಾರೆ ಅವ್ರಿಗೆಲ್ಲ ಈಗ ತಹಸೀಲ್ದಾರ್ಗೆ ಬಿಡಬೇಕು ಅನ್ನೋ ಉದ್ದೇಶ ನಮಗೂ ಏನೂ ಇಲ್ಲ, ಅರ್ಥ ಆಯ್ತಾ? ಇಲ್ಲ ಅಂದ್ರೆ ಅವ್ನು ಯಾಕ್ರೆ ಕಂಪಲ್ಸರಿ ರಜದ ಮೇಲೆ ಹೋಗ್ಬೇಕಂತ ಆರ್ಡ್ರ್ ಮಾಡ್ತೀವಿ. ಕಂಪಲ್ಸರಿ ರಜೆಗೆ ಹೋಗುವಂತ ಆರ್ಡ್ರ್ ಮಾಡಿ ಬೇರೆ ತಹಸೀಲ್ದಾರ್ ಅವ್ರಿಗೆ ಇಲ್ಲಿ ಚಾರ್ಜ್ ಕೊಡಿಸಿದ್ರೆ ಐತೆ. ನಮ್ಮ ಹಿಡಿತದಲ್ಲಿ ಏನೇನಿದೆ ಅದನ್ನೆಲ್ಲ ಮಾಡಿದ್ದೀವಿ, ಅರ್ಥ ಆಯ್ತಾ?
ಹೋಗ್ತೀವಿ ಸರ್, ನಮ್ಮ ಬೇಡಿಕೆ ಅದಲ್ಲ ಸರ್. ಮತ್ತೆ ಅವ್ರು ಯಾರೋ ಒಬ್ರು ಇವ್ರನ್ನ ಸರ್ ಕೇಸ್ ವರ್ಕರ್ ಸಸ್ಪೆಂಡ್ ಮಾಡಿಸ್ಬೇಕು ಅನ್ನೋಂಥ ಉದ್ದೇಶ ನಮ್ದಿಲ್ಲ.
ನೀನು ಸಸ್ಪೆನ್ಷನ್ ತೆಗ್ದಾಕ್ಬಿಡು ಅಂತ ಹೇಳಿ ತೆಗ್ದಾಕ್ತೀನಪ್ಪ, ನಾನೇ ಮಾಡ್ರು ನಾನೇ
ಮತ್ತೆ
ಏ ಇಲ್ಲ ಬಿಡ್ರಿ, ಇಲ್ಲ.
ತೆಗಿತೀನಿ.
ಅವ್ರ ಮ್ಯಾಗ ಸಸ್ಪೆಂಡ್ ಮಾಡ್ಬೇಕು ಅನ್ನೋಂಥ
ಸರ್ ಪ್ಲೀಸ್,
ಅಲ್ರಿ
ಉದ್ದೇಶ
ಈಗ ಸಣ್ಣ
ಅವರು
ಏನಾದರೂ ತಪ್ಪು
ತಪ್ಪಿಲ್ಲ
ಸಣ್ಣ ನೌಕರದವ್ರಿಗೆ ಬೇಡ ಸರ್,
ಮಾಡಿದವ್ರಿಗೆ ಯಾರು ಏನಂತ ವಿಚಾರ ಸರ್.
ಬೇಡ ಬೇಡ ಬೇಡ.
ಅವ್ರ ಸಸ್ಪೆನ್ಷನ್ ರಿವಾಕ್ ಮಾಡಿಬಿಡು sir.
ಹಾ ಹಾ
ಮಾಡ್ತೀನಪ್ಪ.
Okay sir, thank you.
ಯಾಕಂದ್ರೆ ಅವ್ರ ಪಾಪ ಇದಲ್ಲ, ಅವ್ರು ಅವ್ರು ತಹಶೀಲ್ದಾರ್ ಮಾಡಿ ನಾವು ಬೇಡ ನಂಗಿಲ್ಲ.
ನಾವು ಆಯ್ತು ಮರೆಯ, ಏನ್ ನೀವು ಅಂತ ಹೇಳಿದ್ಮೇಲೆ ನಾನು ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅದ್ರ ಬಗ್ಗೆ ನನಗೇನು ಅಭ್ಯಂತರ ಇಲ್ಲ. ನಾವು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ತಹಸೀಲ್ದಾರ್ ಕಂಪಲ್ಸರಿ ವಾಲಂಟ್ರಿ ಅವ್ನಿಗೆ ರಜದ ಮೇಲೆ ಹೋಗುವಂತ ನಾವು ಓಡಿಸಿದ ಮೇಲೆ ನಾವು ಆಫೀಸಲ್ಲಿ ಆ ತಪ್ಪು ಕಾರಣ ಆದವ್ರು ಯಾರ್ಯಾರು ಅಂತ ಹುಡುಕಿ ಅವ್ರ ಮೇಲೆ ಕ್ರಮ ತಗೋಬೇಕು. ಆ ನಿಟ್ಟಿನಲ್ಲಿ ತಗೊಂಡಿರೋದು. ಈಗ ನೀವೆಲ್ಲರೂ ಇಲ್ಲ ಹೆಣ್ಮಗಳೇನೋ ಇದ್ದಾಳೆ ಅಂತ ಹೇಳ್ತಾರೆ.
ಎಲ್ರಿ ವರ್ಕ್ ಮಾಡ್ತಿರ್ತಾರೆ ಸರ್ ಅವರು.
ಈ ವಿಚಾರದಲ್ಲಪ್ಪ ಅವ್ರು ಕೆಲಸ ಮಾಡ್ತಿಲ್ಲ ಅಂತ,
ಹೆಂಗಿರ್ತದೆ ಸರ್ ಸ್ಕೂಲ್ ಅಲ್ಲ, ಸ್ಕೂಲ್ನಾಗ ಹೆಡ್ ಮಾಸ್ಟರ್ ಕರೆಕ್ಟ್ ಇದ್ನಂದ್ರೆ,
ಚೆನ್ನಪ್ಪನ ತಡೀಲಿ
ಅವ್ರು ಕೆಲಸ
ಎಮ್ಮಿಗೆ ಆರಾಮಿಲ್ಲ ಅಂದ್ರೆ ಎತ್ತಿಗೆ ಬಲಿ ಕೊಟ್ಟಂಗ
Sir, ನಿನ್ನೆ
ಮಾಡ್ತಿಲ್ಲ ಅಂತ ನಾವು ಕ್ರಮ ತಗೊಂಡಿಲ್ಲ.
ಆಕತಿ.
ಸ್ಕೂಲ್ನಾಗ ಟೀಚರ್ ಕರೆಕ್ಟ್ ಇದ್ದಂದ್ರೆ ಹುಡುಗರು ಕರೆಕ್ಟ್ ಇರ್ತಾರೆ ಸರ್.
ಸರ್ ನಿನ್ನೆ
ಅಲ್ಲೇನ ಮತ್ತ ಅವ್ರೇನ್ ಪಾಪ ಹೆಣ್ಮಗದಲ್ಲ, ಯಾರು ಇಲ್ಲಿದ್ದವ್ರು ಯಾರು ನೋಡಿಲ್ಲ ಮತ್ತ ಅವ್ರು
ಸ್ಕೂಲ್ನಾಗ ನೋಡಿ.
ನಾವು ನೋಡಿಲ್ಲ ಮರೆಯ,
ನೋಡಿಲ್ಲಪ್ಪ ನಾವು.
ನಾವ್ ಯಾರು ನೋಡಿಲ್ಲ.
ಅಲ್ಲ ಸರ್,
ನಾವು ನೋಡಿಲ್ಲ. ಕೇಳಿ, ನಾನು ಹೇಳ್ದಿಲ್ಲ, ವ್ಯವಸ್ಥೆ ಒಳಗೆ ಎಲ್ಲಿಂದ ಮೂಲ ಅಂತ ನೋಡಿದಾಗ ಇವರು ಪೂರ್ವಭಾವಿ ಸಭೆ ಮಾಡ್ಬೇಕು, ಇಂಥ ದಿನ ಜಯಂತಿ ಐತೆ ಅಂತ ಪುಟಪ್ ಮಾಡೋದು ಅವ್ರ ಜವಾಬ್ದಾರಿ.
ನಿನ್ನೆ ADC ಸಾಹೇಬ್ರು ಸರ್.
ಅದ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಡೆಪ್ಟಿ ತಹಸೀಲ್ದಾರ್ ನೋಡ್ಕೋಬೇಕು, ಅದಾದ್ಮೇಲೆ ತಹಸೀಲ್ದಾರ್ ಜವಾಬ್ದಾರಿ ಬರ್ತದೆ. ಈಗ ನಮಗೆ ತಹಸೀಲ್ದಾರ್ ಈಗ 11 ಗಂಟೆ ಬಂದ ನನಗೆ.